ಆಪರೇಶನ್ ಸಿಂಧೂರ ಆದಾಗಿನಿಂದ ಎಲ್ಲ ಕಡೆ ಪಿಓಕೆ ಬಗ್ಗೆಯೇ ಮಾತು ಕೇಳಿ ಬರುತ್ತಿದೆ. ಪಿಓಕೆ ಹಾಗೂ ಅದರ ಪಕ್ಕದಲ್ಲೇ ಇರುವ ಸಿಓಕೆ ಬಗ್ಗೆ ಹೆಚ್ಚು ಜನರಿಗೆ ಪೂರ್ಣ ಮಾಹಿತಿ ತಿಳಿದಿಲ್ಲ. ವಾಸ್ತವದಲ್ಲಿ ಪಿಓಕೆ ಅಂದರೆ ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರ ಎಂದು, ಸಿಓಕೆ ಅಂದರೆ ಚೀನಾ ಆಕ್ರಮಿತ ಕಾಶ್ಮೀರ ಎಂದು ಅರ್ಥ. ಇವೆರಡು ನಮ್ಮ ಕಾಶ್ಮೀರದ ಭಾಗಗಳೇ ಆಗಿದ್ದು ಈಗ ಅವು ವಿವಾದಿತ ಪ್ರದೇಶಗಳಾಗಿವೆ. ಪಿಓಕೆ ಪಾಕಿಸ್ತಾನದ ಆಡಳಿತದಲ್ಲಿದೆ, ಹಾಗೆಯೇ ಸಿಓಕೆ ಚೀನಾದ ಆಡಳಿತದಲ್ಲಿದೆ. ಸಿಓಕೆ ಅಕ್ಸಾಯ್ ಚೀನ್ ಮತ್ತು ಶಾಕ್ಸ್ಗಾಮ್ ಕಣಿವೆಯನ್ನು ಒಳಗೊಂಡಿದೆ. ಇನ್ನು ಪಿಓಕೆಯನ್ನು ಆಜಾದ್ ಕಾಶ್ಮೀರ ಮತ್ತು ಗಿಲ್ಗಿಟ್ ಬಾಲ್ಟಿಸ್ತಾನ ಅಂತ ಆಡಳಿತಾತ್ಮಕವಾಗಿ ಎರಡು ಭಾಗಗಳಾಗಿ ವಿಂಗಡಿಸಲಾಗಿದೆ. ಆಕ್ಚುಲಿ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಭಾರತದ ವಿಭಜನೆಯ ನಂತರ ಪಾಕಿಸ್ತಾನವು ಜಮ್ಮು ಮತ್ತು ಕಾಶ್ಮೀರದ ರಾಜಪ್ರಭುತ್ವದ ಕೆಲವು ಭಾಗಗಳನ್ನು ಆಕ್ರಮಿಸಿಕೊಂಡಾಗ ಪಿಓಕೆ ಅಸ್ತಿತ್ವಕ್ಕೆ ಬಂದಿತು. ಪಿಓಕೆಯಲ್ಲಿರುವ ಆಜಾದ್ ಕಾಶ್ಮೀರವು ಅಧ್ಯಕ್ಷರು, ಪ್ರಧಾನಿ ಮತ್ತು ಶಾಸಕಾಂಗ ಸಭೆಯನ್ನು ಹೊಂದಿದೆ. ಆದರೆ ಅದು ಸಂಪೂರ್ಣವಾಗಿ ಪಾಕಿಸ್ತಾನದ ನಿಯಂತ್ರಣದಲ್ಲಿದೆ. ಇನ್ನು ಗಿಲ್ಗಿಟ್ ಬಾಲ್ಟಿಸ್ತಾನವನ್ನು ಕೂಡ ಪಾಕಿಸ್ತಾನವೇ ನಿರ್ವಹಿಸುತ್ತದೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಪಿಓಕೆಯ ಜನಸಂಖ್ಯೆ ಸುಮಾರು ಐವತ್ತೆರಡು ಲಕ್ಷ ಇತ್ತು. ಈ ಜನ ಉರ್ದು, ಕಾಶ್ಮೀರಿ, ಪಂಜಾಬಿ ಮತ್ತು ಪಾಸ್ತೋ ಭಾಷೆಗಳನ್ನು ಇಲ್ಲಿ ಮಾತನಾಡುತ್ತಾರೆ. ಈ ಪಿಓಕೆಯ ಸಾಕ್ಷರತಾ ಪ್ರಮಾಣ ಎಪ್ಪತ್ತೆರಡು ಪರ್ಸೆಂಟ್ ಇದೆ. ಪಿಓಕೆಯ ಆರ್ಥಿಕತೆಯು ಮುಖ್ಯವಾಗಿ ಕೃಷಿ ಮತ್ತು ಪಶುಸಂಗೋಪನೆಯ ಮೇಲೆ ಅವಲಂಬಿತವಾಗಿದೆ. ಇನ್ನು ಚೀನಾ ಆಕ್ರಮಿತ ಕಾಶ್ಮೀರದ ಬಗ್ಗೆ ಹೇಳಬೇಕೆಂದರೆ, ಚೀನಾ ಹತ್ತೊಂಬತ್ತು ನೂರ ಅರವತ್ಮೂರರಲ್ಲಿ ಪಿಓಕೆಯಿಂದ ಶಾಕ್ಸ್ಗಾಮ್ ಕಣಿವೆಯನ್ನು ಅಕ್ರಮವಾಗಿ ವಶಪಡಿಸಿಕೊಂಡಿತು ಮತ್ತು ದಶಕಗಳಿಂದ ಅದು ಅಕ್ಷಾಯ್ ಚೀನ್ ಅನ್ನು ಆಕ್ರಮಿಸಿಕೊಂಡಿದೆ. ಈ ಸಿಓಕೆ ಆಡಳಿತವು ಸಂಪೂರ್ಣವಾಗಿ ಚೀನಾದ ನಿಯಂತ್ರಣದಲ್ಲಿದೆ. ಕಡಿಮೆ ಜನಸಂಖ್ಯೆಯನ್ನು ಹೊಂದಿರುವ ಸಿಓಕೆಯನ್ನು ಚೀನಿ ಆಡಳಿತವು ನಿಯಂತ್ರಿಸುತ್ತದೆ. ಇಲ್ಲಿನ ಜನ ಟಿಬೆಟಿಯನ್, ಚೈನೀಸ್ ಮತ್ತು ಇತರ ಕೆಲವು ಭಾಷೆಗಳನ್ನು ಮಾತನಾಡುತ್ತಾರೆ. ಸಿಓಕೆಯ ಆರ್ಥಿಕತೆಯು ಮುಖ್ಯವಾಗಿ ಗಣಿಗಾರಿಕೆ, ಪ್ರವಾಸೋದ್ಯಮ ಮತ್ತು ಕೃಷಿಯನ್ನು ಒಳಗೊಂಡಿದೆ. ಹತ್ತೊಂಬತ್ತು ನೂರ ಅರವತ್ಮೂರರಲ್ಲಿ ಪಾಕಿಸ್ತಾನವು ಶಾಕ್ಸ್ಗಾಮ್ ಕಣಿವೆಯನ್ನು ಚೀನಾಕ್ಕೆ ಗುತ್ತಿಗೆ ನೀಡಿತು. ಆಗ ನಡೆದ ಒಪ್ಪಂದದ ಪ್ರಕಾರ ಪಾಕಿಸ್ತಾನವು ಚೀನಾಕ್ಕೆ ಹಸ್ತಾಂತರಿಸಿದ ಐದು ಸಾವಿರದ ಒಂದೂರ ಎಂಬತ್ತು ಚದರ ಕಿಲೋಮೀಟರ್ ಪ್ರದೇಶವು ಭಾರತಕ್ಕೆ ಸೇರಿದ್ದು. ಹೀಗಾಗಿ ಭಾರತ ಈ ಒಪ್ಪಂದವನ್ನು ಕಾನೂನು ಬಾಹಿರ ಎಂದು ಪರಿಗಣಿಸುತ್ತದೆ.
ವಾಸ್ತವದಲ್ಲಿ ಮೊದಲು ನಮ್ಮ ಜಮ್ಮು ಮತ್ತು ಕಾಶ್ಮೀರದ ಒಟ್ಟು ವಿಸ್ತೀರ್ಣ ಎರಡು ಲಕ್ಷ ಇಪ್ಪತ್ತೆರಡು ಸಾವಿರದ ಎರಡುನೂರ ಮೂವತ್ತಾರು ಚದರ ಕಿಲೋಮೀಟರ್ ಆಗಿತ್ತು. ಆದರೆ ವರ್ಷಗಳು ಕಳೆದಂತೆ ಈ ಭೂಮಿಯ ಗಮನಾರ್ಹ ಭಾಗಗಳನ್ನು ಪಾಕಿಸ್ತಾನ ಮತ್ತು ಚೀನಾ ಆಕ್ರಮಿಸಿಕೊಂಡವು. ಅಂಕಿ ಸಂಖ್ಯೆಯಲ್ಲಿ ಹೇಳಬೇಕೆಂದರೆ ಸದ್ಯ ಭಾರತದ ಆಡಳಿತದಲ್ಲಿರುವುದು ಕೇವಲ ಒಂದು ಲಕ್ಷದ ಆರು ಸಾವಿರದ ಐದುನೂರ ಅರವತ್ತಾರು ಚದುರ ಕಿಲೋಮೀಟರ್ ಪ್ರದೇಶ ಮಾತ್ರ. ಪಾಕಿಸ್ತಾನದ ಆಡಳಿತದಲ್ಲಿರುವ ಪ್ರದೇಶ ಒಟ್ಟು ಎಪ್ಪತ್ತೆರಡು ಸಾವಿರದ ಒಂಬೈನೂರ ಮೂವತ್ತೈದು ಚದುರ ಕಿಲೋಮೀಟರ್. ಇನ್ನು ಪಾಕಿಸ್ತಾನ ಚೀನಾಕ್ಕೆ ಬಿಟ್ಟುಕೊಟ್ಟ ಪ್ರದೇಶ ಐದು ಸಾವಿರದ ಒಂದೂರ ಎಂಬತ್ತು ಚದುರ ಕಿಲೋಮೀಟರ್ ಇದೆ. ಹಾಗೆಯೇ ಚೀನಾ ಆಕ್ರಮಿತ ಕಾಶ್ಮೀರದ ಅಳತೆ ಮೂವತ್ತೇಳು ಸಾವಿರದ ಐದುನೂರ ಐವತ್ತೈದು ಚದುರ ಕಿಲೋಮೀಟರ್. ಅದಕ್ಕೆ ಪಾಕಿಸ್ತಾನ ಬಿಟ್ಟುಕೊಟ್ಟ ಐದು ಸಾವಿರದ ಒಂದೂರ ಎಂಬತ್ತು ಚದುರ ಕಿಲೋಮೀಟರ್ ಸೇರಿದರೆ ಒಟ್ಟು ನಲವತ್ತೆರಡು ಸಾವಿರದ ಏಳ್ನೂರ ಮೂವತ್ತೈದು ಚದುರ ಕಿಲೋಮೀಟರ್ ಆಗುತ್ತದೆ. ಅಂದರೆ ಒಟ್ಟಾರೆಯಾಗಿ ಭಾರತವು ಅಥವಾ ಜಮ್ಮು ಕಾಶ್ಮೀರವು ಪಾಕಿಸ್ತಾನ ಮತ್ತು ಚೀನಾದಿಂದಾಗಿ ಒಂದು ಲಕ್ಷ ಹದಿನೈದು ಸಾವಿರದ ಆರುನೂರ ಎಪ್ಪತ್ತು ಚದುರ ಕಿಲೋಮೀಟರ್ ಜಾಗವನ್ನು ಕಳೆದುಕೊಂಡಿದೆ. ಸದ್ಯ ಭಾರತ ಮನಸ್ಸು ಮಾಡಿದರೆ ಪಿಓಕೆಯನ್ನು ವಶಪಡಿಸಿಕೊಳ್ಳುವುದು ಅಂತ ಕಷ್ಟವೇನಲ್ಲ. ನಿಮ್ಮ ಅನಿಸಿಕೆ ಏನು? ಕಾಮೆಂಟ್ ಮಾಡಿ. ನಮಸ್ಕಾರ. ಚಿಕ್ಕ ಚೊಕ್ಕ ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.